ಡೊನಾಲ್ಡ್ ಟ್ರಂಪ್ ವಾರ್ನಿಂಗು ಬಗ್ಗದ iran. ಇಸ್ರೇಲ್ ಮತ್ತು ಇರಾನ್ ಯುದ್ಧ ಮತ್ತಷ್ಟು ತೀವ್ರ ಆಗಿದೆ. ಇಸ್ರೇಲ್ ಜೊತೆ ಸಂಧಾನಕ್ಕೆ ಸೂಚಿಸಿದ್ದ ಟ್ರಂಪ್, iran ದಾಳಿಗೆ ಇಸ್ರೇಲ್ನ ನಾಗರಿಕರು ಬಲಿಯಾಗಿದ್ದಾರೆ. ಇಸ್ರೇಲ್ ಬಳಿ ಅಮೆರಿಕದ ಮಾರಕ ಆಯುಧಗಳಿದಾವೆ. ಯುದ್ಧ ನಿಲ್ಲಿಸದಿದ್ರೆ ಅವನ್ನ ಪ್ರಯೋಗ ಮಾಡಬೇಕಾಗುತ್ತೆ. ಇರಾನ್ಗೆ ಎಚ್ಚರಿಕೆ ನೀಡಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಆದರೆ ಟ್ರಂಪ್ ಎಚ್ಚರಿಕೆಗೂ ಕೂಡ iran ಕ್ಯಾರೆ ಅಂತ ಇಲ್ಲ. ನೀವ್ಯಾರ್ರಿ ನಮಗೆ ಹೇಳಕ್ಕೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ವಾರ್ನಿಂಗು iran ಬಗ್ತಾ ಇಲ್ಲ. ಇಸ್ರೇಲ್ ಮತ್ತು ಇರಾನ್ ಯುದ್ಧ ಮತ್ತಷ್ಟು ತೀವ್ರ ಆಗಿದೆ. ಈಗ ಇಸ್ರೇಲ್ ಜೊತೆ ಸಂಧಾನಕ್ಕೆ ಟ್ರಂಪ್ ಸೂಚಿಸಿದ್ರು. iran ದಾಳಿಗೆ ಇಸ್ರೇಲ್ನ ನಾಗರಿಕರು ಬಲಿಯಾಗಿದ್ದಾರೆ. ದೊಡ್ಡ ಮಟ್ಟದ ಒಂದು ಯುದ್ಧ ನಡೀತಾ ಇದೆ ಈಗ ಇಸ್ರೇಲ್ ವರ್ಸಸ್ iran ನಡುವೆ. ಈಗ ಇದೆಷ್ಟೆಲ್ಲ ಆದ ನಂತರ ಇರಾನ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಂಧಾನ ಮಾಡ್ಕೊಳ್ಳಿ, ಯುದ್ಧ ಬೇಡ, ಇಲ್ಲಿಗೆ ಮುಗಿಸ್ಬಿಡಿ ಇದನ್ನ ಅಂತ ಹೇಳಿ. ಆದರೆ ಇಲ್ಲಿ ನೋಡಿದ್ರೆ iran ಕ್ಯಾರೆ ಅಂತ ಇಲ್ಲ. ಈ ಹಿಂದೆ ನೋಡಿದ್ರಲ್ಲ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಂಥ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಾವು ಸಂಧಾನ ಮಾಡಿಸಿದ್ವಿ, ನಾವು ಸಂಧಾನ ಮಾಡಿಸಿದ್ವಿ ಅಂತ ಹೇಳ್ಕೊಂಡು ಓಡಾಡಿದಂಥ ಟ್ರಂಪ್ ಈಗ ಮತ್ತೊಂದು ದೇಶದ ಎರಡು ದೇಶಗಳ ನಡುವೆ ನಡೀತಾ ಇರುವಂಥ ಯುದ್ಧವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ iran ಕ್ಯಾರೆ ಅಂತ ಇಲ್ಲ. ಏ ಹೋಗ್ರಿ, ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಅಂದಂಗಿದೆ ಇದು.